ರಾಕಿ.
ಊಟ ಮಾಡಿಸಿದೆ ಸರ್? ಊಟ ಮಾಡ್ತಾರಾ ಹೆಂಗೆ?
ಯಾರು?
ಸಿಎಂ.
ಊಟ ಮಾಡ್ತಾರೆ.
ಏನು ಅಡುಗೆ ಏನು?
ಏನು ಅದೆಲ್ಲ ಏನು ಊಟ ಮಾಡೋದು?
ಅಲ್ಲ, ನಾಟಿ ಕೋಳಿ ಸಾರು, ಆ ಥರ ಮುದ್ದೆ.
ನಾಟಿ ಕೋಳಿ ಅಲ್ಲ, ನಾಟಿ ಮನುಷ್ಯನ ಸಾರು.
ಅಲ್ಲ, ಏನು ವಿಶೇಷ ಏನಿದೆ ಅಂತ?
ನಿಮ್ಗೆ ಯಾವ್ದು ಬೇಕು ಹೇಳು? ವಿಶೇಷ ಏನಿದೆ ಅಂದ್ರೆ ಏನು, ಸಾಮಾನ್ಯ ಮನುಷ್ಯ ಊಟ ಮಾಡ್ತಾರೆ ಅದಿರ್ತದೆ.
ಅಲ್ಲ, ಅವ್ರಿಗೆ ಇಷ್ಟವಾದ.
ಏಯ್, ನೀವೆಲ್ಲ ನೀವು ಏನು ನೀವು ನಾಟಿ ಕೋಳಿ ಸಾರು ಆಯ್ತು, ನಾಟಿ ಕೋಳಿ ಸಾರೇ ಅನ್ಕೋ, ಏನು ದೇಶಕ್ಕೆ ಗೊತ್ತಿರುವಂಥದ್ದು.
ಇಲ್ಲ ಇಲ್ಲ, ಬರಲ್ಲ ಬಿಡಿ ಸರ್.
ರಾಕಿ.
ಊಟ ಮಾಡಿಸಿದೆ ಸರ್. ಊಟ ಮಾಡ್ತಾರಾ ಹೆಂಗೆ?
ಯಾರು?
ಸಿಎಂ.
ಊಟ ಮಾಡ್ತಾರೆ.
ಏನು ಅಡುಗೆ ಏನು?
ಏನು ಅದೆಲ್ಲ ಏನು ಊಟ ಮಾಡೋದು?
ನಾಟಿ ಅಲ್ಲ, ನಾಟಿ ಕೋಳಿ ಸಾರು, ಆ ಥರ ಮುದ್ದೆ.
ನಾಟಿ ಕೋಳಿ ಅಲ್ಲ, ನಾಟಿ ಮನುಷ್ಯನ ಸಾರು.
ಅಲ್ಲ, ಏನು ಸರ್, ಏನು ವಿಶೇಷ ಏನಿದೆ ಅಂತ?
ನಿನ್ಗೆ ಯಾವ್ದು ಬೇಕು ಹೇಳು.
ಇಲ್ಲಣ್ಣ.
ಡಿಶಸ್ ಏನಿದೆ ಅಂದ್ರೆ ಏನು, ಸಾಮಾನ್ಯ ಮನುಷ್ಯ ಊಟ ಮಾಡ್ತಾರೆ ಅದಿರ್ತದೆ.
ಸರ್, ಒಂದು ನಿಮಿಷ. ಅಲ್ಲ, ಅವ್ರಿಗೆ ಇಷ್ಟವಾದದ್ದು.
ಏಯ್, ನೀವೆಲ್ಲ ನೀವು ಏನು ನೀವು ನಾಟಿ ಕೋಳಿ ಸಾರು ಆಯ್ತು, ನಾಟಿ ಕೋಳಿ ಸಾರೇ ಅನ್ಕೋ, ಏನಾಗ್ತದೆ ದೇಶಕ್ಕೆ ಗೊತ್ತಿರೋವಂಥದ್ದು.
ತೆಗಿತಾ ಇಲ್ವಾ? ಬಾ ಅಂದ್ರೆ. ಇಲ್ಲ ಇಲ್ಲ, ಬರಲ್ಲ ಬಿಡಿ ಸರ್.
ನಿಮ್ಗೆ ಗೊತ್ತಿಲ್ಲ, ನಾನು ಹೋಗ್ಲಿ, ಆ ಕಡೆ ಹೋಗ್ಲಾ?
ಡಾರ್ಲಿಂಗ್ ಹೇಳು.
ಏನು?
ನೀನು ನಿಂತ್ಕೋಬಾರ್ದು, ಯಾಕಂಗೆ ಮಾತಾಡ್ತೀಯ ಯಾವಾಗಲೂ? ಸೈಲೆಂಟ್ ಇರಬೇಕು, ಸರಿ ಹೇಳ್ತಾರೆ.
ಅವ್ನು ಕ್ಯಾಮ್ರಾ ಅಡ್ಡ ಒಂಚೂರು ಹಿಂದೆ ಬಾ ನೀನು.
ಸೈಡ್ ನಿಂತ.
ಹೇಮಂತ,
ಮತ್ತೀಗ ಇನ್ನೇನು ಮಾತಾಡ್ತೀನಿ ನಾನು?
ಫೋಟೋ ಸಿಗ್ಲಿಲ್ವಾ?
ಲಿಖಿತ್ ಬಂದ್ರು ಬಂದ್ರು. ಅವರೇ ಫೋಟೋ ತೆಗಿಯಕ್ಕೆ ಉಪಾಧ್ಯಕ್ಷ ಕಣ್ರಿ.
ಏ, ಕೇಳ್ಬೇಕು ಏನೋ ಸಿಕ್ಕಿರುತ್ತೆ. ಉಪಾಧ್ಯಕ್ಷ ಆಗ್ರೆ ಫೋಟೋಗಳಾಗಿದೆ ಒಂದೆರಡು.
ಬರೋದು ಅವ್ರು ಬಿಡ್ಬೇಕು ತಾನೇ.
ಏ ರಾಕಿ, ಲೋಕ ನೋಡ್ಕಲ್ಲಿ. ಓಕೆ ರಾಕಿ.
ಸರ್, ಊಟ ಮಾಡಿರಾ ಸರ್?
ಯಾರು?
ಊಟ ಮಾಡಿರಾ ಸರ್?
ನೀವು ಮಾಡಿದ್ರ?
ಆಯ್ತು ಸರ್.
ನಮ್ದಾಯ್ತು ಸರ್.
ಹಂಗೆ ನಾವು ಮಾಡಿದೆ.
ಏನೇನು ಮಾಡ್ತಿದ್ರಿ ಸರ್? ಏನೇನು ಮಾಡ್ತಿದ್ರಿ
ಸರ್, ಏನಿತ್ತು ಸರ್ ಊಟ? ಮೆನು ಏನಿತ್ತು ಸರ್?
ಏನೇನು ಮಾಡ್ತೀರಿ ಸರ್?
ಏನೇನು ಮಾಡ್ತಿದ್ರಿ ಸರ್?
ಇನ್ನು ಏನೇನಿತ್ತು ಅಂದ್ರೆ ಊಟ ನೀವು ಮಾಡಿರ್ಲಿಲ್ವ ಆಚೆ ಕಡೆ? ಅದೇ ಮೆನು.
ಏ, ನಾವು ವೆಜ್ ತಿಂದ್ವಿ ಸರ್.
ನೀನ್ ತಿಂದು, ನಿಮ್ಮ ಪಕ್ಕದವ್ರು ಏನ್ ತಿಂದ್ರು?
ಚೂರು ಹಿಂದೆ
Sir side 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 side.
sir, ಸ್ವಲ್ಪ ಸೈಡ್ sir. Niketh Raj sir, Niketh Raj sir.
ಬರ್ತಾರಿಲ್ಲಪ್ಪ.
ಇವರು ನಿಂತಾರ ಸರ್ ಇಲ್ಲಿ ಸರ್, ಬನ್ನಿ ಸರ್, ಬನ್ನಿ ಸರ್.
Sir, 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 ಒಂದು ನಿಮಿಷ ಸರ್, ಬನ್ನಿ ಸರ್.
ಸರ್ ಸರ್ ಬನ್ನಿ ಸರ್, ಇಲ್ಲ ಬನ್ನಿ ಸರ್.
ಏ, ಈಗೇನು?
ಆಯ್ತು ಸರ್, ಒಂದೇ ಒಂದು ನಿಮಿಷ, ಜಾಸ್ತಿ ಕೇಳಲ್ಲ ಸರ್.
ಜಾಸ್ತಿ ಮೊಬೈಲ್ ಅಣ್ಣ, ಮೊಬೈಲ್.
ಹಾ, ಹೇಳಿ ಹೇಳಿ.
ಸರ್, ಊಟ ಚೆನ್ನಾಗಿತ್ತಾ ಸರ್?
ಊಟ ಚೆನ್ನಾಗಿತ್ತು ಸರ್ ಊಟ?
ಊಟ ಚೆನ್ನಾಗಿತ್ತು.
ಏನು ಮಾಡಿದ್ರಿ ಸರ್?
ಏನು ಊಟ?
ನೀವೆಲ್ಲ ಏನ್ ಊಟ ಮಾಡಿದಿರೋ ಅದೇ ಊಟ ಅವರು ಮಾಡಿದ್ರು.
ಇವತ್ತು ನಾನ್ ವೆಜ್ ಊಟ. ನನಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಜ್ವರ ಇದ್ದದ್ರಿಂದ ಬಾಯಿನೂ ಕೆಟ್ಟೋಗಿತ್ತು. ನಾನ್ ವೆಜ್ ಸಿಕ್ತಲ್ಲ, ಕೋಳಿ ಸಾರು, ಇಡ್ಲಿ, ಕಾಲು ಸೂಪು, ಆಮೇಲೆ ಇದು ಚಿಕನ್, ನಾಟಿ ಚಿಕನ್ ಅವೆಲ್ಲ ಇತ್ತು, ಚೆನ್ನಾಗಿತ್ತು.
ಹಾಂ ಹಾಂ ಸರ್, ರಾಜಣ್ಣವ್ರಿಗೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ರಾಜಣ್ಣವ್ರಿಗೆ
ಆ
ಮತ್ತೆ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ಬೇಕು ಅಂತ ಮನವಿ ಮಾಡಿದ್ದಾರೆ.
ಸದಾ ಕೊಡ್ತಾವ್ರೆಲ್ಲ ಸಿಹಿ ಸುದ್ದಿ.
ಯಾವಾಗಲೂ ರಾಜಣ್ಣನ ಜೊತೆ ಸಿಹಿ ಸುದ್ದಿನೇ ಇರೋದು.
ಹಾಂ, ಅಲ್ಲ, ತಾವು ತಮ್ಮ ಅವಧಿಯಲ್ಲೇನೆ ಅವ್ರಿಗೆ ಇನ್ನೊಮ್ಮೆ ಕೊಡಬೇಕು ಅಂತ.
ಅದಾಯ್ತು, ಈಗ ಬೇರೆ ವಿಚಾರ ಮಾಡಿ. ನಾನು ಹೈಕಮಾಂಡ್ನವ್ರ ಜೊತೆ ಮಾತಾಡ್ತೀನಿ.
ಹಾ.
ಮಾತಾಡಿ, ಬೇರೆ ವಿಚಾರ ಏನಾದ್ರು ಇದ್ರೆ.
ಡಿ ಕೆ ಸರ್, DKಶಿ ಅವರ ಡೆಲ್ಲಿ ಹೋಗಿದ್ದಾರೆ ಸರ್, DKಶಿ ಅವರು.
ನಂಗೆ ಗೊತ್ತಿಲ್ಲಪ್ಪ ನಾನು.
ಅಲ್ಲ, ಯಾವ ವಿಚಾರಕ್ಕೆ ಅಂತ ಸರ್?
ಸರ್, ಜಾರ್ಜ್ ಮನೆಗೆ ಹೋಗಿದ್ರಿ ಸರ್.